ಈ ಒಂದು ಲೈಂಗಿಕ ಹಗರಣ ಏನಿದೆ ಪ್ರಜ್ವಲ್ ರೇವಣ್ಣಂದು, ಅದು ಕೇವಲ ಹಾಸನಕ್ಕೆ ಸೀಮಿತ ಆದಂಥ ಪ್ರಶ್ನೆ ಮಾತ್ರ ಅಲ್ಲ. ಅದು ಇಡೀ ನಾಡು ಇವತ್ತು ಇದರಿಂದಾಗಿ ಒಂದು ದೊಡ್ಡ ರೀತಿಯಾದಂಥ ಒಂದು ನಾಚಿಕೆಗೇಡಿನ ಸ್ಥಿತಿಗೆ ಇವತ್ತು ತಲುಪಿದೆ. ಅದರಲ್ಲೂ ಕರ್ನಾಟಕದ ಈ ನಾಡಿನಲ್ಲಿ ಈ ಮಟ್ಟಕ್ಕೆ ಒಂದು ಮಹಿಳಾ ದೌರ್ಜನ್ಯ ನಡೆಯುವಂಥದ್ದು, ಅದರಲ್ಲಿಯೂ ಕೂಡ ಪಾರ್ಲಿಮೆಂಟ್ನಲ್ಲಿ ಸದಸ್ಯರಾಗಿರುವಂಥ ಒಬ್ಬ ವ್ಯಕ್ತಿ ಈ ರೀತಿಯಾದಂಥ ವಿಕೃತಿಯನ್ನು ಮೆರೆದಿರುವಂಥದ್ದು ನಮಗೆಲ್ಲರಿಗೂ ಕೂಡ ಅದು ಅರಗಿಸ್ಲಿಕ್ಕೆ ಕಷ್ಟ ಆಗುವಂಥ ಸಂಗತಿ. ಅದರ ಜೊತೆಯಲ್ಲಿ ಇದೊಂದು ಸಾಮಾನ್ಯ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಮಾತ್ರ ಅಲ್ಲ, ಈತನ ಅಜ್ಜ ದೇವೇಗೌಡರು ಪ್ರಧಾನಿಯಾಗಿದ್ದಾರೆ. ಅದು ಕೂಡ ಅವರನ್ನು ಸಾಮಾನ್ಯ ಪರಿಸ್ಥಿತಿಯಲ್ಲಿ ಪ್ರಧಾನಿಯಾದವರಲ್ಲ. ಈ ನಾಡಿನ, ಈ ದೇಶದ ಪ್ರಜ್ಞಾವಂತ ರಾಜಕೀಯದ ಭಾಗವಾಗಿ ಅವರನ್ನು ಇಲ್ಲಿಯ ಕೋಮುವಾದದ ವಿರುದ್ಧ, ಮಹಿಳಾ ವಿರೋಧಿ ಧೋರಣೆಗಳ ವಿರುದ್ಧ ಇದ್ದಂಥ ಒಂದು ಸರ್ಕಾರ ವ್ಯವಸ್ಥೆಯ ವಿರುದ್ಧವಾಗಿ ಅವರನ್ನು ಪ್ರಧಾನಿ ಮಾಡಲಾಗಿತ್ತು. ಅಂತ ಎಲ್ಲ ಚಿಂತನೆಗಳು ಅವತ್ತು ದೇವೇಗೌಡರನ್ನು ಪ್ರಧಾನಿ ಮಾಡುವಾಗ ಕೆಲಸ ಮಾಡಿತ್ತು. ಮತ್ತು ಇಡೀ ಜನತಾ ಪರಿವಾರಕ್ಕೆ, ಅದರಲ್ಲೂ ಕೂಡ ದೇವೇಗೌಡರ ರಾಜಕಾರಣಕ್ಕೆ ಕರ್ನಾಟಕದ ಎಲ್ಲ ಪ್ರಜ್ಞಾವಂತ ಶಕ್ತಿಗಳು ಕೂಡ ಒಂದು ಬೆಂಬಲವನ್ನು ಕೊಡ್ತಾನೆ ಬಂದಿದ್ರು. ಯಾಕಂದರೆ ಕರ್ನಾಟಕದಲ್ಲಿ ಒಂದು ಪರ್ಯಾಯ ರಾಜಕಾರಣ ಬೆಳಿಬೇಕು, ಜನಪರ ರಾಜಕಾರಣ ಬೆಳಿಬೇಕು, ಅಲ್ಪಸಂಖ್ಯಾತರ ದಲಿತರ ರಕ್ಷಣೆ ಆಗಬೇಕು ಮಾತ್ರ ಅಲ್ಲ, ಮಹಿಳೆಯರಿಗೂ ಕೂಡ ರಕ್ಷಣೆ ಸಿಗಬೇಕು, ಮಹಿಳೆಯರು ಕೂಡ ಸಾಮಾಜಿಕವಾಗಿ ರಾಜಕಾರಣವಾಗಿ ಒಂದು ಮುನ್ನೆಲೆಗೆ ಬರುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಬೇಕು ಅನ್ನುವಂಥ ಒಂದು ಆಶಯ ದೇವೇಗೌಡರ ಜನತಾ ಪರಿವಾರದ ರಾಜಕಾರಣಕ್ಕೆ ಬೆಂಬಲ ಕೊಡುವಾಗ ನಮ್ಮಂಥ ಎಲ್ಲ ಜನಪರ ಶಕ್ತಿಗಳಿಗೆ ಇತ್ತು. ಆದರೆ ಇವತ್ತು ನಾವು ಎಲ್ಲರೂ ನಾಚಿಕೆಯಿಂದ ತಲೆ ತಗ್ಗಿಸುವ ರೀತಿಯಲ್ಲಿ ಇಂಥ ಕುಟುಂಬಕ್ಕೆ ಅಥವಾ ಇಂಥ ಒಬ್ಬ ರಾಜಕಾರಣಿಗಳಿಗೆ ನಾವು ಬೆಂಬಲ ಮಾಡಿದ್ವಲ್ಲ ಅಂತ ನಾವು ಇವತ್ತು ನಾಚಿಕೆಯಿಂದ ತಲೆ ತಗ್ಗಿಸುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಾವು ಮಹಿಳೆಯರನ್ನು ಮುನ್ನೆಲೆಗೆ ತರ್ತಾರೆ ಅಂತ ಭಾವಿಸಿದರೆ ಇವರು ಮಹಿಳೆಯರನ್ನು ತೀರಾ ಒಂದು ಭೋಗದ ವಸ್ತುಗಳಾಗಿ, ಅದು ಕೂಡ ಸರ್ಕಾರಿ ನೌಕರಿಯಲ್ಲಿರುವವರು, ಅವರ ರಾಜಕೀಯ ಪಕ್ಷದಲ್ಲಿರುವಂತಹ ಹೆಣ್ಣು ಮಕ್ಕಳನ್ನು ಈ ರೀತಿ ದುರುಪಯೋಗಪಡಿಸೋದು ಮತ್ತು ಅದನ್ನು ಕೂಡ ಒಂದು ಖಂಡತುಂಡವಾಗಿ ಖಂಡಿಸಲಿಕ್ಕೆ ದೇವೇಗೌಡರ ಕುಟುಂಬ ಇವತ್ತು ಹಿಂಜರಿತಾ ಇದೆ. ದೇವೇಗೌಡರು ಕಣ್ಣೀರು ಹಾಕಬೇಕಾಗಿರುವಂತಹದ್ದು ತನ್ನ ಕುಟುಂಬಕ್ಕೆ ಈ ಸ್ಥಿತಿ ಬಂತು ಅಂತಲ್ಲ, ಅಥವಾ ತನ್ನ ಮೊಮ್ಮಗಿಂತ ಕಷ್ಟಕ್ಕೆ ಬಿದ್ದಂತಲ್ಲ. ಈ ನಾಡಿಗೆ ಇಷ್ಟೆಲ್ಲ ವಿಶ್ವಾಸ ಇಟ್ಟು ನನಗೆ ನಮ್ಮ ಕುಟುಂಬಕ್ಕೆ, ನಮ್ಮ ರಾಜಕಾರಣಕ್ಕೆ ಬೆಂಬಲ ಕೊಟ್ಟ ಈ ನಾಡಿಗೆ ಇಂತಹ ಒಂದು ಹೀನಾಯ ಸ್ಥಿತಿ ತಂದ್ವಲ್ಲ ಅನ್ನುವಂಥ ಒಂದು ಪಾಪ ಪ್ರಜ್ಞೆ ದೇವೇಗೌಡರಿಗೆ ಮತ್ತು ಅವರ ಕುಟುಂಬಕ್ಕೆ ಇರಬೇಕಿತ್ತು. ಆದರೆ ಇದು ಕಾಣ್ತಾ ಇಲ್ಲ. ಇವತ್ತು ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ರೇವಣ್ಣ ಇರ್ಬೋದು, ಅವರೆಲ್ಲರೂ ಮಾತಾಡ್ತಾ ಇರುವಂಥದ್ದು ಇದನ್ನು ಕೇವಲ ನಮ್ಮ ಒಂದು ಕುಟುಂಬವನ್ನು ಟಾರ್ಗೆಟ್ ಮಾಡ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಬೀಸು ಹೇಳಿಕೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಇದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಕರ್ನಾಟಕದಲ್ಲಿರುವಂಥ ಸರ್ಕಾರವೂ ಕೂಡ ಇದನ್ನು ಒಂದು ರಾಜಕಾರಣದ ಸೋಲು ಗೆಲುವಿನ ಆಚೆಗೆ ನೋಡಬೇಕು ಅನ್ನುವಂಥದ್ದು ನಮ್ಮ ಒಂದು ಬಹಳ ಪ್ರಧಾನವಾದಂಥ ಒಂದು ಬೇಡಿಕೆ. ಅದನ್ನು ಸಿದ್ದರಾಮಯ್ಯ ಸರ್ಕಾರ ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ ಜನಪರವಾಗಿ ಆಲೋಚನೆ ಮಾಡುವವರು, ಜಾತ್ಯತೀತವಾಗಿ ಆಲೋಚನೆ ಮಾಡುವವರು, ಮಹಿಳಾ ಪರವಾಗಿ ಆಲೋಚನೆ ಮಾಡುವವರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಒಂದು ಹೆಚ್ಚು ನಿರೀಕ್ಷೆಯನ್ನು ಇಟ್ಕೊಂಡಿರುವಂತಹ ಸಂದರ್ಭ. ಅದರಿಂದಾಗಿ ಅವರು ಕೂಡ ಇದನ್ನು ಒಂದು ಸೀಮಿತ ರಾಜಕಾರಣಕ್ಕೆ, ಮುಂದಿನ ರಾಜಕಾರಣದ ಆಗು ಹೋಗುಗಳ ಲಾಭ ನಷ್ಟದ ಲೆಕ್ಕಾಚಾರದಲ್ಲಿ ನೋಡಬಾರ್ದು ಅನ್ನುವಂಥದ್ದು ಕೂಡ ನಮಗೆಲ್ಲರಿಗೂ ಇರುವಂಥದ್ದು. ಆದರೆ ನಮ್ಮ ನಿರೀಕ್ಷೆಗಳನ್ನು, ನಮ್ಮ ನಂಬಿಕೆಯನ್ನು ಮೀರಿ ಇವತ್ತು ರಾಜಕೀಯ ಕೆಲಸಗಳಾಗ್ತಾ ಇದೆ. ಅದು ಕೆಸರೆರಚಾಟಕ್ಕೆ ಸೀಮಿತ ಆಗ್ತಾ ಇದೆ. ಬೇಕಾಬಿಟ್ಟಿ ಆರೋಪ ಪ್ರತ್ಯಾರೋಪಗಳು ಕೂಡ ಆಗ್ತಾ ಇದ್ದಾರೆ. ಅದರಿಂದಾಗಿ ನಾವು ಇದರಿಂದೆಲ್ಲ ನಾವು ಒಂದಿಷ್ಟು ವಿಚಲಿತರಾಗಿದ್ದೀವಿ. ಅದಕ್ಕಾಗಿ ಇದನ್ನು ಈ ರೀತಿ ಹೋಗ್ಲಿಕ್ಕೆ ಬಿಡಬಾರ್ದು. ಎಲ್ಲ ಕಡೆ ಪ್ರಜ್ಞಾವಂತರು ಗಟ್ಟಿ ಧ್ವನಿ ಎಬ್ಬಿಸಬೇಕು. ಬಹಳ ಪ್ರಧಾನವಾಗಿ ಪ್ರಜ್ವಲ್ ರೇವಣ್ಣ ತಕ್ಷಣ ಜೈಲಿಗೆ ಸೇರಬೇಕು. ಆತನಿಗೆ ಯಾವುದೇ ರೀತಿಯ ರಿಯಾಯಿತಿಗಳು ಸಿಗಬಾರ್ದು. ಮತ್ತು ದೇವೇಗೌಡರ ಕುಟುಂಬ ಏನೊಂದು ಫ್ಯೂಡಲ್ ಹಿನ್ನೆಲೆಯಲ್ಲಿ ಅಂತ ಇಲ್ಲಿ ಬೆಳವಣಿಗೆಗಳನ್ನು ಮಾಡ್ತಾ ಬಂದಿದೆ, ಆ ಎಲ್ಲ ಅನ್ಯಾಯಗಳು ಕೂಡ ಜನರ ಮುಂದೆ ಇವತ್ತು ಬಹಿರಂಗ ಆಗಬೇಕು. ಮತ್ತು ಆ ಕುಟುಂಬಕ್ಕೆ ಇನ್ನು ಮುಂದಕ್ಕೆ ಈ ರೀತಿ ಕುಟುಂಬಕ್ಕೆ, ಆ ಕುಟುಂಬಕ್ಕೆ ಮಾತ್ರ ಅಲ್ಲ, ಯಾವುದೇ ಕುಟುಂಬಕ್ಕೂ ಕೂಡ ರಾಜಕೀಯವಾದೊಂದು ಡಾಮಿನೇಟ್, ರಾಜಕೀಯವಾಗಿ ನಾವೇ ನಮ್ಮ ಕುಟುಂಬವೇ ದೊಡ್ಡದು. ತುಂಬ ಇಂಥ ಕುಟುಂಬಗಳು ಕರ್ನಾಟಕದಲ್ಲಿ ಇದೆ. ಆ ಎಲ್ಲ ಕುಟುಂಬಗಳು ಕೂಡ ಈ ರೀತಿ ಹೆಣ್ಣು ಮಕ್ಕಳನ್ನು ಕೆಟ್ಟದಾಗಿ ನಡೆಸ್ಕೊಂಡಂಥ ಘಟನೆಗಳು ನಮಗೆ ವರದಿ ಆಗ್ತಾನೆ ಇದೆ. ಅದರಿಂದಾಗಿ ಅಂಥ ಎಲ್ಲ ರೀತಿಯ ಒಂದು ರಾಜಕೀಯ ಪಾಲೇಗಾರಿ ಕುಟುಂಬಗಳೇನಿದೆ ಕರ್ನಾಟಕ, ಅವಾಗೆಲ್ಲರಿಗೂ ಪಾಠ ಆಗುವಂಥ ಅವಶ್ಯಕತೆ ಇದೆ. ಒಟ್ಟು ತನಿಖೆ ದಿಕ್ಕು ತಪ್ಪಬಾರ್ದು, ವಿಚಾರಗಳು ದಿಕ್ಕು ತಪ್ಪಬಾರ್ದು ಅನ್ನೋ ಕಾರಣಕ್ಕೆ ನಾವು ಇವತ್ತು ಹಾಸನದಲ್ಲಿ ಎಲ್ಲರೂ ಸಮಾನ ಮನಸ್ಕರು ಸೇರಿದ್ದೀವಿ. ನನಗೆ ಆ ನಿಟ್ಟಿನಲ್ಲಿ ಖುಷಿ ಇದೆ. ಒಂದು 200ರಷ್ಟು ಜನ ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ಅದೊಂದು ಒಂದು ವಿಶ್ವಾಸ ಮೂಡಿಸುವ ಘಟನೆ. ನಾವು 30ನೇ ತಾರೀಕಿಗೆ ನಾವು DYFIನಿಂದ ರಾಜ್ಯವ್ಯಾಪಿಯಾಗಿ ಎಲ್ಲ ಕಡೆಯಿಂದ ಯುವಜನರನ್ನು ಹೊರಡಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಬಹಳ ಪ್ರಧಾನವಾಗಿ ಮಂಗಳೂರು ಭಾಗದಿಂದ, ಮಂಗಳೂರು ಕೂಡ ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡೋದ್ರಲ್ಲಿ ಒಂದು ದೊಡ್ಡ ಕೇಂದ್ರ. ಅಲ್ಲಿ ಕೂಡ ಮಹಿಳೆಯರನ್ನು ಭೋಗದ ವಸ್ತುಗಳ ರೀತಿಯಲ್ಲಿ ಅದೊಂದು ರೀತಿಯ ಒಂದು ಕಲ್ಚರ್ ಇದೆ. ಮೋರಲ್ ಪೊಲೀಸಿಂಗ್ ಇರ್ಬೋದು, ಹೆಣ್ಣು ಮಕ್ಕಳ ಮೇಲೆ ದಾಳಿ ಮಾಡುವಂತಹದ್ದು ಬೇಕಾದಷ್ಟು ಮಂಗಳೂರನ್ನು ಮಾಡಿದೆ, ನಡೆದಿದೆ. ಅದರಿಂದಾಗಿ ಮಂಗಳೂರು ಬೇಕಾದಷ್ಟು ಅವಮಾನಗಳನ್ನು ಅನುಭವಿಸಿದೆ. ಅದರಿಂದ ಅಂಥ ಒಂದು ಜಗತ್ತಿನ ಬಂದು ಅಲ್ಲಿಂದ ಅಲ್ಲಿಯೂ ಕೂಡ ಈ ಪ್ರತಿಭಟನೆಯ ಧ್ವನಿ ಹೇಳ್ಬೇಕಾಗಿದೆ ಈ ಪ್ರಕರಣದಲ್ಲಿ. ಅಲ್ಲಿಂದ ಕೂಡ ನಾವು ದೊಡ್ಡ ಸಂಖ್ಯೆಯಲ್ಲಿ 30ನೇ ತಾರೀಕಿಗೆ ಹಾಸನಕ್ಕೆ ಜನರನ್ನು ಕರ್ಕೊಂಡು ಬರುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳು ಇಲ್ಲಿಯ ತೀರ್ಮಾನದ ಭಾಗವಾಗಿ ನಾವು ಮಂಗಳೂರಿನಲ್ಲಿಯೂ ಮಾಡ್ತೀವಿ. ಹಾಸನಕ್ಕೆ 30ನೇ ತಾರೀಕು ಮಂಗಳೂರಿನಿಂದಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನರನ್ನು ನಾವು ಅಣಿನೆರೆಸುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಈ ಪ್ರಕರಣವನ್ನು ಯುವ ಜನತೆ ಹೇಗೆ ನೋಡ್ತಾ ಇದೆ?
ಅಲ್ಲ, ಯುವ ಜನತೆಗೆ ಇದರ ಬಗ್ಗೆ ಒಂದು ಅತೃಪ್ತಿ ಇದೆ. ಯುವ ಜನತೆ ಒಂದು ಬಹಳ ದೊಡ್ಡ ಅತೃಪ್ತಿಯನ್ನು ಅನುಭವಿಸ್ತಾ ಇದ್ದಾರೆ. ಯುವ ಜನರಂದ್ರೆ ಹೆಣ್ಮಕ್ಳು ಸೇರಿ ಅವರಿಗೆಲ್ಲರೇ ಅತೃಪ್ತಿ ಇದೆ. ಆದರೆ ಏನಾಗಿದೆ ಅಂದರೆ ನಮ್ಮ ಒಂದು ಸಂಸ್ಕೃತಿಯೇ ಇವತ್ತು ಕೆಟ್ಟಿದೆ ಇದನ್ನು ನೋಡುವಂತಹದ್ದು. ಇಲ್ಲಿ ಹೆಣ್ಣು ಮಕ್ಕಳನ್ನೇ ತಪ್ಪಿತಸ್ಥರಂತ ನೋಡೋ ರೀತಿಯಲ್ಲಿ, ಮತ್ತು ಇದನ್ನು ಈಗಿನ ಸಾಮಾಜಿಕ ಜಾಲತಾಣದ ಕಾಲದಲ್ಲಿ ಇದನ್ನೊಂದು ಟ್ರೋಲ್ ಮಾಡೋ ರೀತಿಯಲ್ಲಿ, ಒಂದು ತಮಾಷೆಗೆ, ಲೈಕ್ಸ್ಗೆ, ವ್ಯೂಸ್ಗೆ ಬೇಕಾಗಿ ಇದನ್ನು ಬಳಸುವಂತಹದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಯುವ ಜನರಲ್ಲಿ ಒಂದು ವಿಭಾಗ ಈ ರೀತಿಯಲ್ಲಿ ಈ ಪ್ರಕರಣವನ್ನು ನೋಡ್ತಾ ಇದೆ. ಒಂದು ತಮಾಷೆಯಾಗಿ, ಒಂದು ಹಾಸ್ಯ ದೃಷ್ಟಿಯಿಂದ ಹೆಣ್ಣು ಮಕ್ಕಳು ಬಲಿಪಶುಗಳನ್ನು ಈ ವಿಡಿಯೋವನ್ನು ಎಲ್ಲ ಕಡೆ ಹಂಚೋದು ಅಥವಾ ಅದನ್ನು ನೋಡಿ ಎಂಜಾಯ್ ಪಡುವಂಥದ್ದು, ಅದರಲ್ಲಿ ಕಂಡಂಥ ಅಂಶಗಳ ಹೆಣ್ಣು ಮಕ್ಕಳನ್ನು ಟ್ರೋಲ್ ಮಾಡುವಂಥದ್ದು ನೋಡುವಂಥದ್ದು ಯುವ ಜನರದ್ದಿದೆ. ಅದಕ್ಕೆ ಅವರನ್ನು ಮಾತ್ರ ಹೊಣೆ ಮಾಡಲಿಕ್ಕಾಗಲ್ಲ. ನಮ್ಮ ಸಮಾಜ ಇತ್ತೀಚೆಗೆ ಈ ಕೋಮುವಾದೀಕರಣದಿಂದ, ಜಾತಿವಾದೀಕರಣದಿಂದ ಮತ್ತು ಮಾರುಕಟ್ಟೆ ಕಲ್ಚರ್ನಿಂದಾಗಿ ಯೂತಿನ ಮೆಂಟಾಲಿಟಿ ಹಾಳಾಗಿದೆ. ಈ ಪ್ರಕರಣದಲ್ಲಿ ಪ್ರಜ್ಞಾವಂತಿಕೆಯಿಂದ ನೋಡುವಂಥ ಯುವ ವಿಭಾಗವೂ ಇದೆ, ಇದನ್ನು ಒಂದು ತೀರಾ ಸಿಲ್ಲಿಯಾಗಿ ನೋಡುವಂಥ ಯುವ ವಿಭಾಗವೂ ಇದೆ. ನಾವು ಆ ಯುವ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ, ಇದನ್ನು ಯಾವ ರೀತಿ ನೋಡಬೇಕಿಂತ ಪ್ರಕರಣಗಳೆಲ್ಲ, ಇಲ್ಲಿ ಬಲಿಪಶುಗಳಾದ ಹೆಣ್ಣು ಮಕ್ಕಳ ಸ್ಥಿತಿ ಏನಿದೆ, ಅದಕ್ಕೆ ಅವರ ಆ ಪ್ರಜ್ವಲ್ ರೇವಣ್ಣನಿಗೆ ಬಲಿ ಬೀಳಲಿಕ್ಕೆ ಕಾರಣ ಆದಂಥ ಅಂಶಗಳನ್ನು ಕೂಡ ಯುವ ಜನರಿಗೆ ಮನದಟ್ಟು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಕೂಡ ಈ ಪ್ರಚಾರದಲ್ಲಿ ನಾವು ಒಳಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ.